ಎಲ್ಲರಿಗೂ ನಮಸ್ಕಾರ. ಏನು ಇವತ್ತಿನ ದಿನ ನಮ್ಮ ಮುದಿಗಿರಿ ಕಡ್ಡೂರ್ ಪಂಚಾಯತಿಗೆ ಸೇರಿರ್ತಕ್ಕಂಥ ತಿಪ್ತೊಡ್ಡಿ ಗ್ರಾಮದ ಪಕ್ಕದಲ್ಲಿ ಗೋಣಿಕೊಪ್ಪ ಊರಿನಲ್ಲಿ, ಪ್ರತಿ ಊರಿನಲ್ಲೂ ಕೂಡ ಒಂದು ಮುಖ್ಯವಾಗಿ ಗಂಗಮ್ಮ ದೇವಿ ಇರ್ತಾರೆ. ಆ ಊರಿನಲ್ಲಿ ಕೂಡ ಒಂದು ವಿಗ್ರಹ, ಗಂಗಮ್ಮನ ವಿಗ್ರಹ ಇತ್ತು. ನಮ್ಮ ಓಂ ಶಕ್ತಿ ಬಸ್ಸು ಅದು ರಿವರ್ಸ್ ಹೊಡೆಯುವಾಗ ಆ ಕಲ್ಲಿಗೆ ಟಚ್ ಆಗಿ ಕಲ್ಲಿಗೆ ಟಚ್ ಆಗಿ ಆ ವಿಗ್ರಹ ಮುದಿರ್ ಮುರಿದಿದೆ. ಆ ಮುರಿದಿರ್ತಕ್ಕಂಥ ವಿಷಯವನ್ನ ನನ್ನ ಗಮನಕ್ಕೆ ತಂದ್ರು. ಇದು ಲಾಸ್ಟ್ ಟೈಮ್ ಯಾರೋ ಕೂಡ ನಮ್ಮ ತಿಪ್ತೊಡ್ಡಿ ಗ್ರಾಮದವರು, ಗೋಣಿಕೊಪ್ಪ ಗ್ರಾಮದವರು ಒಂದು ವಾಟ್ಸಪ್ ಗ್ರೂಪ್ ಅಲ್ಲಿ ಹಾಕಿದ್ರು, ನನ್ನ ಹೆಸರೇ ಹಾಕ್ಬಿಟ್ಟು ಹಾಕಿದ್ರು. ನಮ್ಮೂರಲ್ಲಿ ಈ ತರ ಆ ಒಂದು ವಿಗ್ರಹ ಮುರಿದೋಗಿದೆ, ನಾವು ಅದನ್ನ ಪ್ರತಿಷ್ಠಾಪನೆ ಮಾಡಬೇಕು, ತಾವೇನಾದ್ರೂ ಬಂದು ತಮ್ಮ ಸಹಾಯ ಮಾಡಿದ್ರೆ ನಾವು ಊರಿನವರು ಕೂಡ ನಮ್ಮ ಅಕ್ಕಪಕ್ಕದ ಎಲ್ಲರೂ ಕೂಡ ಸೇರ್ಕೊಂಡು ನಾವು ವಿಗ್ರಹವನ್ನ ಪ್ರತಿಷ್ಠೆ ಮಾಡಿ ಆ ಊರಿನ ಜನರಿಗೆ ಆ ಗಂಗಮ್ಮ ತಲ್ಲಿ ಆಶೀರ್ವಾದ ಕಲ್ಪಿಸಿಕೊಡುವಂತೆ ನಾವು ಮಾಡ್ತೀವಿ ಅಂತ ಹೇಳಿದ್ರು. ತುಂಬಾ ಸಂತೋಷ ಆಯ್ತು. ಇವತ್ತಿನ ದಿನ ನಾನು ಬೆಳಗ್ಗೆ ಕಾಲ್ ಮಾಡಿದ್ರು, ನಾನ್ ಬರ್ತೀನಪ್ಪ, ಎಲ್ಲಾದ್ರೂ ಒಂದ್ ಜಾಗದಲ್ಲಿ ಬನ್ನಿ, ನನ್ನ ಕೈಯಲ್ಲಾದಷ್ಟು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದೆ. ಅದೇ ತರ ಆ ಗಂಗಮ್ಮ ತಲ್ಲಿ ವಿಗ್ರಹವನ್ನ ಅನುಕೂಲಕರವಾಗಿ ವಿಗ್ರಹವನ್ನ ಸ್ಥಾಪನೆ ಮಾಡಿ ಆ ಗ್ರಾಮಸ್ಥರೆಲ್ಲರಿಗೂ ಕೂಡ ಆ ತಾಯಿಯ ಆಶೀರ್ವಾದ ಕಲ್ಪಿಸಿಕೊಟ್ಟು ಎಲ್ಲರೂ ಆಯುರ ಆರೋಗ್ಯದಿಂದ ಸುಖವಾಗಿ ಬಾಳ್ಲಿ ಅಂತ ಕೋರ್ಕೊಳ್ಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನನ್ನ ಜೊತೆ ಇಲ್ಲಿ ನಮ್ಮ ವರ್ಧನ್ ಅವರು, ನಮ್ಮ ಹೆಬ್ನಿ ಪಂಚಾಯತಿ ರಾಘವ ಅವರು, ಸೀನಾ ಅವರು, ನಮ್ಮ ಇಂದ್ರಾಜನ್ ಅವರು, ನಮ್ಮ ಸುವನ್ ಅವರು, ಯುವರೆಡ್ಡನ್ ಅವರು, ಮೂರ್ತಿಯವರು, ವೆಂಕಟರಾಮನ್, ನಮ್ಮ ಮುಷ್ಟೂರ್ ವೆಂಕಟರಾಮನ್ ಅವರು, ನಮ್ಮ ಸ್ನೇಹಿತರು ಚಂದ್ರನ್ ಅವರು, ನಮ್ಮ ನಮ್ಮ ಸ್ನೇಹಿತರು ನಮ್ಮ ಮೂರ್ತಿ ಅನ್ನೋರು ಹೇಳಿದ್ನಲ್ಲ ಅವಾಗ್ಲೇ, ಮೋಹನ್ ಅನ್ನೋರು, ರೆಡ್ಡನ್ ಅವರು ಎಲ್ಲರೂ ಸೇರಿದ್ದಾರೆ. ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಹಾ, ಕೋದಂಡ ರೆಡ್ಡಿ ಅವರನ್ನು ಕೂಡ ಇದ್ದಾರೆ. ಸಾರಿ, ಯಾರು ಯಾರ್ದಾದ್ರು ಹೆಸರು ಮಿಸ್ ಆಗಿದ್ರೆ ನನ್ನ ಕ್ಷಮಿಸಿ. ಆ ವಿಗ್ರಹವನ್ನ ನೀವು ಪುನಃ ಸ್ಥಾಪನೆ ಮಾಡಿ ಎಲ್ಲರಿಗೂ ಅನುಕೂಲಕರವಾಗಿ ಆ ತಾಯಿ ಆಶೀರ್ವಾದ ಪಡೀಲಿಕ್ಕೆ ಮಾಡ್ಕೊಡ್ಲಿ ಅಂತ ಕೇಳ್ತಾ ನನ್ನ ಈ ಚಿರುಕಾಣಿಕೆಯನ್ನ ತಿಪ್ದೊಡ್ಡಿ ಪಕ್ಕದ ಗ್ರಾಮ ಗೋಣಿಕುಪ್ಪಕ್ಕೆ ನಾನು ಈ ಕಾಣಿಕೆಯನ್ನ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮೊದ್ಲೇ.
ಅಣ್ಣ, ನನ್ ಫೋನ್.
ಜೋರ್ ಜೋರ್ ಮೋಹನ್.
ನಮಸ್ಕಾರ. ಏನು ಈ ಒಂದು ಮುಳಬಾಗಿಲು ತಾಲೂಕಿನ ಗಡಿ ಭಾಗವಾದ ನಂಗ್ಲಿ ಭಾಗಕ್ಕೆ ನಮ್ಮ ಕೆ ಪಿ ಟ್ರಾವೆಲ್ ಪ್ರಭಾಕರಣ್ಣ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಏನೇ ಜನ ಸಾಮಾನ್ಯರಿಗೆ ಏನೇ ಒಂದು ಕಷ್ಟ ಕಾರ್ಪಣ್ಯಗಳು ಇದ್ರೂ ಸಹ ಅವರು ಮೊಟ್ಟ ಮೊದಲಿಗೆ ಫೋನ್ ಮಾಡಿದ ತಕ್ಷಣ, ಈ ಏನೊಂದು ಈ ಭಾಗದಲ್ಲಿ ಫೋನ್ ರಿಂಗ್ ಆದ ತಕ್ಷಣ ಅಟೆಂಡ್ ಮಾಡುವ ಒಂದು ದೊಡ್ಡ ವ್ಯಕ್ತಿ, ಒಂದು ಪುಣ್ಯ ವ್ಯಕ್ತಿ ಅಂತ ಗರ್ವವಾಗಿ ನಾವು ಹೇಳಕ್ ಇಷ್ಟಪಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಆ ದೇವರು ಅವ್ರಿಗೆ ಆಯುರ ಆರೋಗ್ಯ ಅಷ್ಟೈಶ್ವರ್ಯ ಕೊಡ್ಲಿ ಅಂತ ಭಗವಂತನ ಬೇಡ್ಕೊಳ್ತಾ, ಏನು ನುಡಿದಂತೆ ನಡೆದಂತ ಒಂದು ವ್ಯಕ್ತಿ ಅಂತಂದ್ರೆ ಈ ಭಾಗದಲ್ಲಿ ನಮ್ಮ ಕೆ ಪಿ ಟ್ರಾವೆಲ್ ಪ್ರಭಾಕರಣ್ಣ ಅಂತ ಗರ್ವದಿಂದ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಈ ಒಂದು ಜಾಗದಲ್ಲಿ ಇವಾಗ ಬಂದಿರೋ ವಿಷಯ ಏನಂತಂದ್ರೆ, ನಮ್ಮ ಆತ್ಮೀಯರಾದಂತ ಗೋಣಿಕೊಪ್ಪ ಗ್ರಾಮದ ನಮ್ಮ ಹಿರಿ ನಮ್ಮ ಯುವಕರು ಯುವಕರು ಮತ್ತು ಆ ಗ್ರಾಮಸ್ಥರು ಏನೇ ಒಂದು ಒಂದು ನಡಿಬೀದಿ ಗಂಗಮ್ಮ ಏನೋ ಅನಾಹುತದಿಂದ ಆ ಒಂದು ಕಲ್ಲಿನ ಒಂದು ಪ್ರತಿಮೆ ತೊಂದರೆ ಆಗಿದೆ, ಭಿನ್ನವಾಗಿದೆ.
ಜನಗಳೆಲ್ಲ ಬಂದಿದ್ದಾರೆ.
ಅದನ್ನ ಪುನರ್ಜೀವನ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ತಮ್ಮ ಹತ್ರ ಕೇಳ್ಕೊಂಡಾಗ, ಆಯ್ತು, ನಾನು ಅದಕ್ಕೇನಿದ್ರು ನನ್ನ ಸ- ಕೈಲಾದಷ್ಟು ಸಹಕರಿಸ್ತೀನಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಒಂದು ಮಾತು ಕೊಟ್ಟಿದ್ರು. ಆ ಮಾತಿನ ಮೇರೆಗೆ ಈ ಒಂದು ದಿವಸ ಇಲ್ಲಿ ಎಲ್ಲರನ್ನ ಕರೆಸಿ, ಆ ಒಂದು ಆಪ್ಯಾಯತೆಯಿಂದ ಕರೆಸಿ ಒಂದು ಮಾತಾಡಿದ್ದಾರೆ. ದಯವಿಟ್ಟು ಅವ್ರಿಗೆ ಆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕನ್ನಡ.